ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ಲಾಭದಾಯಕ ಕೃಷಿಯಾಗಿರುವಂತಹ ನುಗ್ಗೆ ಕೃಷಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನುಗ್ಗೆ ಅನ್ನುವಂಥದ್ದು ಮೂಲತಃ ಉಷ್ಣವಲಯದಲ್ಲಿ ಬೆಳೆಯಲ್ಪಡುವಂತಹ ಒಂದು ತರಕಾರಿಯ ಬೆಳೆ. ಮಳೆ ಕಡಿಮೆ ಇರುವಲ್ಲಿ ವರ್ಷ ಉದ್ದಕ್ಕೂ ಫಲ ಕೊಡುವಂತಹ ಬೆಳೆಯಾಗಿರುತ್ತೆ. ಹಿಂದಿನಿಂದಲೂ ಇದರ ಸೊಪ್ಪು, ಹೂವುಗಳನ್ನು ಜನರು ಉಪಯೋಗ ಮಾಡ್ಕೊಂಡು ಬಂದಿದ್ದಾರೆ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ನುಗ್ಗೆ ಸೊಪ್ಪು ವಾಣಿಜ್ಯದ ಮಹತ್ವ ಬಂದಿರೋದ್ರಿಂದ ಅತಿ ಹೆಚ್ಚಿನ ರೀತಿಯಲ್ಲಿ ಬೇಡಿಕೆ ಇರುವಂಥ, ಅದರಂತೆ ನುಗ್ಗೆಕಾಯಿಯು ಕೂಡ ಅತಿ ಹೆಚ್ಚಿನ ಬೇಡಿಕೆ ಇರುವಂಥದ್ದು. ಆದ ಕಾರಣ ರೈತರಿಗೆ ಆಯ್ಕೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗತೊಡಗಿದೆ. ಅದಲ್ಲದೆ ನುಗ್ಗೆ ಗಿಡಗಳಲ್ಲಿ ಇದರ ಕಾಯಿ, ಚಿಗುರು, ಸೊಪ್ಪು, ಬೇರು, ತೊಗಟೆ ಎಲ್ಲವೂ ಕೂಡ ಆರೋಗ್ಯದ ಗುಣವನ್ನು ಹೊಂದಿರುವಂಥದ್ದು. ನುಗ್ಗೆ ಅಧಿಕ ಕಬ್ಬಿಣಾಂಶ ಇರುವಂತಹ ಸ್ವದೇಶಿ ಮೂಲದ ಹಸಿರು ಸಸ್ಯ. ಭಾರತದ ವಾಯುವ್ಯ ಪ್ರದೇಶ ಇದರ ತವರು ಮನೆ ಅಂತ ನಾವು ಹೇಳ್ತೀವಿ. ದಕ್ಷಿಣ ಭಾರತದ ಕೇರಳ, ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಲ್ಲಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೆಸಲಾಗುತ್ತೆ. ಹಾಗೆ ನುಗ್ಗೆಯ ಬೀಜಗಳಿಂದ ಎಣ್ಣೆಯನ್ನು ತೆಗೆಯಲಾಗುತ್ತೆ. ಇದನ್ನು ಬೆನ್ ಆಯಿಲ್ ಅಂತ ಕರಿತೀವಿ. ಇದರಿಂದ ಉಳಿಯುವಂತಹ ಹಿಂಡಿಯನ್ನು ದನಗಳಿಗೆ ಬಳಸಲಾಗುತ್ತೆ. ಅದಲ್ಲದೆ ನುಗ್ಗೆ ಮರದ ತೊಗಟೆಯಿಂದ ನಾರನ್ನು ಉತ್ಪಾದಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇದನ್ನು ಕಾಗದ ತಯಾರಿಕೆಯಲ್ಲಿ ಕಚ್ಚಾ ವಸ್ತುವನ್ನಾಗಿ ಬಳಕೆ ಮಾಡಲಾಗ್ತಾ ಇದೆ. ಸ್ನೇಹಿತರೆ, ನುಗ್ಗೆ ಅನ್ನುವಂಥದ್ದು ಯಾವುದೇ ಪ್ರದೇಶವಾದರೂ ಕೂಡ ಹೇರಳವಾಗಿ ಬೆಳೆಯುತ್ತೆ. ಅತಿ ಕಡಿಮೆ ತೇವಾಂಶದಲ್ಲಿ ಹುಲಸಾಗಿ ಬೆಳೆಯುತ್ತೆ. ನುಗ್ಗೆ ವಾಸ್ತವವಾಗಿ ಉಷ್ಣವಲಯದ ಮರ. ಒಣ ಹಾಗೂ ಕಡಿಮೆ ಮಳೆಯಾಗುವಂಥ ಪ್ರದೇಶದಲ್ಲಿ ಚೆನ್ನಾಗಿ ಫಸಲನ್ನು ನೀಡುತ್ತೆ. ಇದಕ್ಕೆ ದಕ್ಷಿಣ ಭಾರತದ ಹವಾಗುಣ ಸೂಕ್ತವಾಗಿರುತ್ತೆ. ನುಗ್ಗೆ ಬೇಸಾಯಕ್ಕೆ ಇಂತಹದೇ ರೀತಿಯ ಮಣ್ಣಿನ ಭೂಮಿ ಇರಬೇಕು ಅನ್ನುವಂಥ ನಿಯಮ ಏನೂ ಇಲ್ಲ. ಆದರೆ ಮರಳು ಮಿಶ್ರಿತ ಗೋಡು ಮಣ್ಣು ಅತ್ಯುತ್ತಮ ರೀತಿಯಲ್ಲಿ ನುಗ್ಗೆ ಕೃಷಿಗೆ ಸಹಕಾರಿಯಾಗಿದೆ. ಜಿಗುಟು ಕಪ್ಪು ಮಣ್ಣು ಸೂಕ್ತವಾಗಿರೋದಿಲ್ಲ. ನೀರು ಬಸಿಯುವಂಥದ್ದು ಬಹು ಮುಖ್ಯವಾಗಿರಬೇಕು. ಮಣ್ಣಿನಲ್ಲಿ ಸ್ವಲ್ಪ ಸುಣ್ಣ ಇದ್ದರೂ ಕೂಡ ನುಗ್ಗೆ ಗಿಡಗಳು ತಡೆದುಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಅದೇ ರೀತಿಯಾಗಿ ನುಗ್ಗೆಯನ್ನು ಬೆಳೆಸಲಿಕ್ಕೆ ಹೆಚ್ಚಿನ ರೀತಿಯ ಕೂಲಿ ಕಾರ್ಮಿಕರ ಅಗತ್ಯ ಬೇಕಾಗಿಲ್ಲ. ಒಮ್ಮೆ ಸಸಿಯನ್ನು ನೆಟ್ಟು ಕೊಟ್ಟಿಗೆ ಗೊಬ್ಬರವನ್ನು ಹಾಕಿ ಡ್ರಿಪ್ಗಳಲ್ಲಿ ನೀರನ್ನು ಹರಿಸಿದರೆ ಸಾಕಾಗತ್ತೆ. ಉತ್ತಮ ಆರೈಕೆ ಮಾಡಿದ್ರೆ ಕೇವಲ 4 ತಿಂಗಳಲ್ಲಿ ಬೆಳೆ ನಮ್ಮ ಕೈ ಸಿಗುತ್ತೆ. ಮಾವು, ಸಪೋಟ, ಕಿತ್ತಳೆ, ಲಿಂಬೆ ಮುಂತಾದ ಬೆಳೆಗಳಲ್ಲಿ ಇದನ್ನು ನಾವು ಮಿಶ್ರ ಬೆಳೆಯನ್ನಾಗಿ ಆಯ್ಕೆ ಮಾಡ್ಕೋಬೋದಾಗಿರುತ್ತೆ.
ನುಗ್ಗೆ ಕೃಷಿಯನ್ನು ಮಾಡಬೇಕಂತ ಅಂದರೆ 2ರಿಂದ 2.5 ಮೀಟರ್ ಅಂತರದಲ್ಲಿ 30 ಘನ ಸೆಂಟಿಮೀಟರ್ ಗಾತ್ರದಲ್ಲಿ ಗುಂಡಿಯನ್ನು ನಾವು ತೆಗಿಬೇಕಾಗತ್ತೆ. ಹಾಗೆ ತೆಗೆದ ಗುಂಡಿಯನ್ನು ನಾವು ಬಿಸಿಲಿಗೆ ಬಿಡಬೇಕು. ಗುಂಡಿಯನ್ನು ತೋಡಲಿಕ್ಕೆ ಮೇ ಮತ್ತು ಜೂನ್ ಸೂಕ್ತವಾದಂಥ ಕಾಲ ಅಂತ ನಾವು ಹೇಳ್ತೀವಿ. ಅನಂತರ ಗುಂಡಿಗಳಿಗೆ ತಿಪ್ಪೆ ಗೊಬ್ಬರವನ್ನು ಮತ್ತು ಮೇಲ್ಭಾಗದ ಮಣ್ಣನ್ನು ತುಂಬಿ ನೀರನ್ನು ನಾವು ನೀಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಈ ಮಿಶ್ರಣ ಚೆನ್ನಾಗಿ ಗುಂಡಿಯಲ್ಲಿ ಕುಳಿತುಕೊಳ್ಳಲಿಕ್ಕೆ ಸಹಕಾರಿಯಾಗತ್ತೆ. ಒಂದೆರಡು ಮಳೆಯಾದಂತಹ ನಂತರದಲ್ಲಿ ತಲಾ ಒಂದರಂತೆ ಸಸಿಯನ್ನು ನೆಟ್ಟು ಆಸರಿಯನ್ನು ಕೊಟ್ಟು, ಅಂದರೆ ಈ ಕಂಬ ಅಥವಾ ಕೋಲುಗಳ ಸಹಾಯದಿಂದ ಆಸರೆಯನ್ನು ನಾವು ನೀಡಬೇಕಾಗತ್ತೆ. ಹಾಗೆ ದಾರದ ಸಹಾಯದಿಂದ ಕಟ್ಟಬೇಕು. ಸಸಿಗಳು ಸುಮಾರು 1 ಮೀಟರ್ ಎತ್ತರಕ್ಕೆ ಬೆಳೆದಾಗ ಅವುಗಳ ತಿರಿ ಅಂದರೆ ತುದಿಯನ್ನು ನಾವು ಚಿವುಟಬೇಕಾಗತ್ತೆ. ಕಾರಣ ಈ ರೀತಿ ಮಾಡೋದ್ರಿಂದ ಸಸಿ ಬೆಳೆಯುವಾಗ ಸುತ್ತಲೂ ಹರಡಿಕೊಂಡು ಬೆಳೆಯುತ್ತೆ. ಅಲ್ಲದೆ ಹೆಚ್ಚಿನ ಪ್ರಮಾಣದ ಹೂ ಬಿಟ್ಟು ಅಧಿಕ ರೀತಿಯ ಫಸಲನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಹಕಾರಿಯಾಗತ್ತೆ. ಸಾಮಾನ್ಯವಾಗಿ ನುಗ್ಗೆ ಗಿಡಕ್ಕೆ ಗೊಬ್ಬರವನ್ನು ಕೊಡುವಂತಹ ಪದ್ಧತಿ ಅಥವಾ ರೂಢಿ ಇಲ್ಲ. ಪ್ರತಿ ವರ್ಷ ಗಿಡವೊಂದಕ್ಕೆ 10ರಿಂದ 20 ಕಿಲೋಗ್ರಾಂನಷ್ಟು ತಿಪ್ಪೆ ಗೊಬ್ಬರವನ್ನು ಕೊಡುವಂಥದ್ದು ಲಾಭದಾಯಕ ಅಂತ ರೈತರು ಹೇಳ್ತಾರೆ. ಅದರ ಜೊತೆಗೆ ಸೂಕ್ತ ಪ್ರಮಾಣದಲ್ಲಿ ಎರೆಹುಳುವಿನ ಗೊಬ್ಬರವನ್ನು ನೀಡುವಂಥದ್ದು ಕೂಡ ತುಂಬ ಉಪಯೋಗಕಾರಿ ಅಂತ ಕೂಡ ಹೇಳುತ್ತಾರೆ. ಸ್ನೇಹಿತರೆ, ನುಗ್ಗೆ ಕೃಷಿಯಲ್ಲಿ ಬಹುಮುಖ್ಯವಾದಂಥ ಅಂಶ ಏನು ಅಂತಂದರೆ ಅದು ಒಳಚರಂಡಿ ವ್ಯವಸ್ಥೆ. ನೀರು ನಿಲ್ಲದಂತೆ ಒಳಚರಂಡಿ ಅಂತಂದರೆ ಬದುಗಳನ್ನು ನಾವು ನಿರ್ಮಿಸಿ ಕೊಡಬೇಕಾಗತ್ತೆ. ಇದರಿಂದ ಸಸಿಗಳಿಗೆ ಅಥವಾ ಸಸಿಗಳ ಬೇರು ಕೊಳೆಯದಂತೆ ನಾವು ರಕ್ಷಣೆಯನ್ನು ಪಡೆದುಕೋಬಹುದು. ಈ ನುಗ್ಗೆ ಕೃಷಿಗೆ ಸಸ್ಯಗಳು ಸಾಕಷ್ಟು ಸೂರ್ಯನ ಬೆಳಕನ್ನು ಹೊಂದಿರುವಂಥದ್ದು. ಬೆಚ್ಚಗಿನ ಉಷ್ಣವಲಯದ ಮತ್ತು ಉಪ ಉಷ್ಣವಲಯದ ಹವಾಮಾನದಲ್ಲಿ ಅಂತಂದರೆ 25 ಡಿಗ್ರಿ ಸೆಲ್ಸಿಯಸ್ನಿಂದ 35 ಡಿಗ್ರಿ ಸೆಲ್ಸಿಯಸ್ವರೆಗಿನ ತಾಪಮಾನದಲ್ಲಿ ಇದು ಚೆನ್ನಾಗಿ ಬೆಳೆಯುತ್ತೆ. ಅದಲ್ಲದೆ ನುಗ್ಗೆಯ ಬೇರುಗಳು ಆಳದವರೆಗೆ ಹೋಗೋದ್ರಿಂದ ಅತಿ ಹೆಚ್ಚು ನೀರನ್ನು ಈ ಸಸಿಗಳಿಗೆ ನೀಡುವಂಥ ಅವಶ್ಯಕತೆ ಇರೋದಿಲ್ಲ. ವಾರ್ಷಿಕ ನುಗ್ಗೆ ತಳಿಗಳಲ್ಲಿ ನಾಟಿ ಮಾಡಿದ 6ರಿಂದ 7 ತಿಂಗಳಲ್ಲಿ ಹೂ ಬಿಟ್ಟು ಕಾಯಿ ಕಚ್ಚಲಿಕ್ಕೆ ಪ್ರಾರಂಭವಾಗುತ್ತೆ. ವರ್ಷವಿಡೀ ನಾವು ಈ ಸಸಿಗಳಲ್ಲಿ ಹೂ ಮತ್ತು ಕಾಯಿಯನ್ನು ಇರೋದನ್ನು ನೋಡ್ಬೋದು. ಹೆಚ್ಚಿನ ಪ್ರಮಾಣದಲ್ಲಿ ಕಾಯಿ ಸಿಗುವಂಥದ್ದು ಯಾವಾಗ ಅಂತಂದರೆ ಮಾರ್ಚ್ ಮತ್ತು ಮೇ ತಿಂಗಳಲ್ಲಿ. ಸ್ನೇಹಿತರೆ, ಆದಷ್ಟು ಸಾವಯವ ರೀತಿಯ ಗೊಬ್ಬರವನ್ನು ಉಪಯೋಗಿಸ್ಕೊಂಡು ಕೃಷಿಯನ್ನು ಮಾಡುವಂಥದ್ದು ಒಳ್ಳೆಯದು. ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ಧನ್ಯವಾದಗಳು.